ನಮಸ್ಕಾರ. ಹಳೆ ವೇಲುಗಳು ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಖಂಡಿತ ನೀವು ಬಿಸಾಕಲ್ಲ. ನೋಡಿ, ಒಂದು 4 ವೇಲ್ ತಗೊಂಡಿದ್ದೀನಿ. ನಾನು ಡ್ರೆಸ್ಗಳು ಹಾಕ್ಕೊಂಡು ಅರ್ಧೋಯ್ತು ಬಿಸಾಕ್ಬಿಟ್ಟಿದ್ದೀನಿ. ವೇಲುಗಳು ಮಾತ್ರ ಚೆನ್ನಾಗಿತ್ತಲ್ಲ, ಇದನ್ನು ಬಿಸಾಕೋ ಬದಲು ನಾನು ರೀಯೂಸ್ ಮಾಡ್ಕೊಂಡು, ನೀವು ಅಷ್ಟೇ ಹಳೆ ವೇಲಿದ್ದರೆ ಇದನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ. 4 ವೇಲ್ ತಗೊಂಡು ನಾನು ಮೇಲ್ಗಡೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟೆ. ಮತ್ತು ಮಧ್ಯದಲ್ಲಿ ಲಟ್ಟಣಿಗೆ ಇಟ್ಟಿದ್ದೀನಿ. ನೀವು ಕೋಲ್ ಇಡ್ಬೋದು, ಇಲ್ಲ ಪೈಪ್ ಇಡ್ಬೋದು. ಸುತ್ತಬೇಕು ನೋಡಿ, ನಾನು ಲೆಫ್ಟ್ ಹ್ಯಾಂಡಲ್ಲಿ ಸುತ್ತಾ ಇದ್ದೀನಲ್ಲ, ಹಿಂಗೆ ಸುತ್ತಬಿಟ್ಟು ನಿಮ್ಮ ರೈಟ್ ಹ್ಯಾಂಡಲ್ಲಿ ಲಟ್ಟಣಿಗೆ ಇಟ್ಬಿಟ್ಟು ಸುತ್ತಿರೋದನ್ನು ಮತ್ತೆ ಲಟ್ಟಣಿಗೆಗೆ ಸುತ್ತಾ ಬರಬೇಕು. ಟೈಟಾಗಿ ಸುತ್ತಬೇಕು, ಲೂಸ್ ಬಿಡಬೇಡಿ. ಲೂಸ್ ಬಿಟ್ಟರೆ ಬಂದುಬಿಡುತ್ತೆ. ಟೈಟಾಗಿ ಹಿಂಗೆ ಲಾಸ್ಟ್ ಎಡ್ಜಸ್ ಇರುತ್ತಲ್ಲ, ಎಡ್ಜಸ್ವರೆಗೂ ಸುತ್ತಕೊಂಡು ಬಂದುಬಿಡಿ. ನಾನು ಲಾಸ್ಟ್ವರೆಗೂ ಸುತ್ತಬಿಟ್ಟೆ ನೋಡಿ. ಮತ್ತು ಈ ಲಾಸ್ಟ್ ಎಡ್ಜಸ್ಗೆ ಮತ್ತೆ ಉದ್ದ ಕಮ್ಮಿ ಇರುತ್ತೆ ಅಂತ ಮತ್ತೆ 4 ವೇಲ್ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದಷ್ಟುದ್ದ ವೇಲೆ ಕಟ್ ಮಾಡ್ಕೊಂಡಿದ್ದೆ ಹಳೆ ವೇಲು, ಎರಡನ್ನೂ ಸೇರಿಸ್ಬಿಟ್ಟು ಮತ್ತೆ ಗಂಟಾಕಿ ಸುತ್ತಬಿಟ್ಟು ಲಟ್ಟಣಿಗೆಗೆ ಸುತ್ತಬಿಟ್ಟಿದ್ದೀನಿ. ಮತ್ತು ಲಾಸ್ಟ್ ಎಡ್ಜಸ್ಗೆ ಒಂದಷ್ಟುದ್ದ ಬಟ್ಟೆ ವೇಲಲ್ಲೇ ಕಟ್ ಮಾಡ್ಕೊಂಡಿದ್ದೆ, ಹಳೆ ವೇಲ್ ಒಂದಿತ್ತು. ಇದರಲ್ಲಿ ಒಂದು 4 ಪೀಸ್ ಬಟ್ಟೆ ನಾನು ಕಟ್ ಮಾಡ್ಕೊಂಡಿದ್ದೆ. ನೀವು ಅಷ್ಟೇ ಒಂದು 4 ಪೀಸ್ ಬಟ್ಟೆ ಕಟ್ ಮಾಡಿಕೊಂಡು ನಿಮ್ಮ ಕೈ ಅಳತೆ ತಗೊಂಡು ಒಂದಷ್ಟಷ್ಟು ಉದ್ದ ಗ್ಯಾಪ್ ಬಿಟ್ಕೊಂಡು ಗಂಟು ಹಾಕ್ಕೊಂಡು ಬರಬೇಕು. ಒಂದು ಗಂಟು ಹಾಕಿದ್ರೆ ಸಾಕು. ಕೆಳಗಡೆಯಿಂದ ಬಟ್ಟೆ ತಗೊಂಡು ವೇಲ್ದು ಗಂಟು ಹಾಕಿ ಒಂದು 4 ಪೀಸ್ ತೋರಿಸ್ತಾ ಇದ್ದೀನಲ್ಲ ಸೇಮ್. ಮತ್ತು ಲಾಸ್ಟ್ ಎಡ್ಜಸ್ನು ನೀವು ಒಳಗಡೆಗೆ ಹಿಂಗೆ ಸೇರಿಸ್ಬಿಟ್ಟು ಟೈಟಾಗಿ ತಿರುಗಿಸ್ಬೇಕು. ನಿಮ್ಮ ಕೈಯಲ್ಲಿ ಟೈಟಾಗಿ ಹಿಂಗೆ ತಿರುಗಿಸ್ಕೊಂಡು ಈ ಬಟ್ಟೆ ಪೀಸಸ್ಸು ಅಷ್ಟೇ ಒಂದು ಕೆಳಗಡೆಗೆ ಒಂದು ಮೇಲೆ ಬರಬೇಕು. ಹಿಂಗೆ ನೋಡಿಕೊಂಡು ತಿರುಗಿಸಿ ನೋಡಿ, ಕೆಳಗಡೆಗೆ ಒಂದು ಪೀಸ್ ಬರ್ತಾಯಿದೆ, ಮೇಲೆಗೆ ಒಂದು ಬರ್ತಾ ಇದೆಯಲ್ಲ, ಹಿಂಗೆ ಸ್ವಲ್ಪ ತಿರುಗಿಸಿದ್ದಾದಮೇಲೆ ಈ ಬಟ್ಟೆನೂ ಒಳಗಡೆಯಿಂದ ತಗೊಂಡು ಗಂಟಾಕಿ ನೋಡಿ. ಟೈಟಾಗಿ ಗಂಟು ಹಾಕಬೇಕು, ಒಂದು ಗಂಟೆ ಟೈಟಾಗಿ ಹಾಕಬೇಕು. ಸೇಮ್ ಗಂಟು ಹಾಕಿದ್ಮೇಲೆ ಮತ್ತೆ ತಿರುಗಿಸಿ, ಮತ್ತೆ ಒಂದಷ್ಟು ಅಷ್ಟುದ್ದಕ್ಕೆ ಮತ್ತೆ ಇನ್ನೊಂದು ಗಂಟು ಹಾಕಬೇಕು. ಸೇಮ್ ಹಿಂಗೆ ತಿರುಗಿಸ್ಕೊಂಡು ಗಂಟು ಹಾಕ್ಕೊಂಡು ಬರೋದಷ್ಟೇ. ಇದು ಜಾಸ್ತಿ ಟೈಮು ತಗೊಳ್ಳಲ್ಲ. ಇವಾಗ ಸೂಜಿ ದಾರ ಬಳಸಿ ನೀವು ಮ್ಯಾಟ್ ಮಾಡಿದ್ದೀರ ಅಂದರೆ 2-3 ದಿನ ಆಗುತ್ತೆ. ಇದೇನಿಲ್ಲ, ಒಂದು 15 ನಿಮಿಷ ಸಾಕು, ಕಮ್ಮಿ ಟೈಮು. ಮತ್ತು ಇವಾಗ ವೇಲ್ ಬೇಡ ಅಂತ ಬಿಸಾಕ್ಬಿಡ್ತೀವಿ, ಇಲ್ಲ ಮನೇಲಿ ಹಂಗೆ ಇಟ್ಬಿಟ್ಟಿರ್ತೀರಲ್ಲ, ಆ ವೇಲಲ್ಲೇ ನೀವು ಸುಂದರವಾದ ಮ್ಯಾಟ್ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಕೂಡ. ಒಳಗಡೆಯಿಂದ ಹಿಂಗೆ ತಗೊಂಡು ಗಂಟು ಹಾಕ್ತಾ ಇದ್ದೀನಲ್ಲ, ಸೇಮ್ ನೀವು ಇದೇ ಥರ ಗಂಟು ಹಾಕ್ಕೊಂಡು ಬರಬೇಕು. ಇನ್ನು ಲಾಸ್ಟ್ ಬಂದುಬಿಡ್ತು ನೋಡಿ, ಆ ಲಟ್ಟಣಿಗೆ ತೆಗೆದುಬಿಡಿ. ತೆಗೆದುಬಿಟ್ಟು ಲಾಸ್ಟ್ ಎಡ್ಜಸ್ಸು ಸೇಮ್ ನಾನು ಮೊದಲೇ ತೋರಿಸಿದ್ನಲ್ಲ, ಹಿಂಗೆ ಗಂಟು ಹಾಕ್ಬಿಟ್ಟು ಇನ್ನು ಲಾಸ್ಟ್ ಎಡ್ಜಸ್ ಬಂದಂಗೆ ಆ ಗಂಟು ತೆಗೆದುಬಿಡಿ. ನಾವು ರಬ್ಬರ್ ಬ್ಯಾಂಡ್ ಹಾಕಿರ್ತೀವಲ್ಲ, ಆ ರಬ್ಬರ್ ಬ್ಯಾಂಡ್ ತೆಗೆದುಬಿಟ್ಟು ಮತ್ತೆ ತಿರುಗಿಸಿ, ಟೈಟಾಗಿ ತಿರುಗಿಸ್ಬೇಕು, ಲೂಸ್ ಇರಬಾರ್ದು. ಟೈಟಾಗಿ ತಿರುಗಿಸ್ಬಿಟ್ಟು ಈ ಲಾಸ್ಟ್ ಎಡ್ಜಸ್ಗೆ ಒಳಗಡೆಗೆ ಸೇರಿಸ್ಬೇಕು. ನೀವು ಮ್ಯಾಟ್ ರೆಡಿ ಮಾಡಿರ್ತೀರಲ್ಲ ಮೊದಲೇ, ಅದ್ರ ಒಳಗಡೆಗೆ ಇದನ್ನು ಸೇರಿಸಿ ಮತ್ತು ಎಕ್ಸ್ಟ್ರಾ ಒಂದು ಪೀಸ್ ತಗೊಳ್ಳಿ. ಪೀಸ್ ತಕ್ಕೊಂಡು ಮತ್ತು 2ರಿಂದ 3 ಗಂಟೆ ಹಾಕಬೇಕು ನೋಡಿ, ಒಂದು 2-3 ಗಂಟೆ ಹಾಕ್ಬಿಡಬೇಕು. ಇವಾಗ ಒಂದು ಅಷ್ಟಷ್ಟು ಉದ್ದ ಬಟ್ಟೆ ಬಿಟ್ಟಿದೆಯಲ್ಲ, ಎಲ್ಲ ಸೈಡ್ಸಿಂದನೂ ನೀವು ಮತ್ತೆ ಎಕ್ಸ್ಟ್ರಾ ಒಂದೊಂದು ಗಂಟೆ ಹಾಕ್ಕೊಂಡು ಬನ್ನಿ.
ಎಲ್ಲ ಗಂಟು ಹಾಕಿದ್ಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿಬಿಡಿ. ನಿಮಗೆ ಇದು ಇನ್ನೂ ಜಾಸ್ತಿ ದಿನ ಬಾಳಿಕೆ ಬರಬೇಕು, ಜಾಸ್ತಿ ದಿನ ಇರಬೇಕು ಅನ್ನೋರು ಸೂಜಿ ದಾರದಲ್ಲಿ ಒಂದೊಂದು ಹೊಲಿಗೆ ಹಾಕ್ಕೋಬೋದು. ಆದರೆ ಇಷ್ಟೇ ಸಾಕು ನೋಡಿ. ಸಿಂಪಲ್ಲಾಗಿ ಇವಾಗ ಮಳೆಗಾಲ ನಮಗೆ ಎಷ್ಟು ಮ್ಯಾಟ್ಗಳಿದ್ರೂ ಕಮ್ಮಿ ಬರುತ್ತಲ್ವ, ಆ ಟೈಮಲ್ಲಿ ನೀವೇನಾದರೂ ಈ ಥರ ಮ್ಯಾಟ್ ರೆಡಿ ಮಾಡಿ ಇಟ್ಕೊಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ವೇಲುಗಳು ಬಿಸಾಕೋ ಬದಲು ನೀವು ಈ ಥರ ಒಂದು ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.